ಲೇಟ್ ಆಗಿದೆ. ಬಟ್ ಈ ಟೋಪಿ, ಅದಕ್ಕೆ ಒಂದು ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಇದೆ. I thought I share that with you. ನಮ್ಮ ತಂದೆಯವರಿಗೂ ರಾಜ್ಕುಮಾರ್ ಅವರಿಗೂ, when my father was 71 years old, ಅವರಿಬ್ಬರಿಗೂ ಈ ಟೋಪಿ ಹಾಕಿ ಈಗಿಂದ ನೀವು ಇದು ಇಟ್ಕೊಳ್ಬೇಕು ಅಂತ ಮೈಸೂರಿನಲ್ಲಿ ಆಜ್ಞೆ ಅವಾಗ ಅವರು ವೀರಾಭಿಮಾನಿಗಳೆಲ್ಲ ಕೊಟ್ಟರು. ಸೊ ನನ್ನ ತಂದೆಯವರು from 71 years to 83 years, that is 12 years ಅವರು ಇದು ಇಟ್ಕೊಂಡಿದ್ರು. ಈಗ ನನಗೆ 71 ಇಯರ್ಸ್. ಒಂದು ಇಲ್ಲಿ ಯದುಗಿರಿ ಯತಿರಾಜ ಮಠ ಅಂತ ಇದೆ, ಅಲ್ಲಿ ಅವರು ಸ್ವಾಮೀಜಿ, ನನಗೆ ನೀವು ರಾಮಾನುಜ ಆ್ಯಂಡ್ ಟೆಂಪಲ್ ಮ್ಯಾನೇಜ್ಮೆಂಟ್ ಅದರ ಬಗ್ಗೆ ಒಂದು PhD ಮಾಡಿ, ಒಂದು ಪ್ರೆಸೆಂಟೇಷನ್ ಮಾಡಿ ಅಂತ ಅವರು ಡೈರೆಕ್ಷನ್ ಕೊಟ್ಟರು. ನಾನು ಹೇಳಿದೆ, ನಮಗೆ ಅಷ್ಟು ರಾಮಾನುಜ ಗೊತ್ತಿಲ್ಲ, ಟೆಂಪಲ್ ಮ್ಯಾನೇಜ್ಮೆಂಟ್ ಕಂಪ್ಲೀಟ್ಲಿ ಗೊತ್ತಿಲ್ಲ ಅಂತ ಹೇಳಿದೆ. ಇಲ್ಲ ಇಲ್ಲ, ನೀವು ಮಾಡ್ತೀರಾ, 3 ಡೇಸ್ ಟೈಮ್ ಕೊಟ್ಟರು ನಮಗೆ. ಸೊ 3 ಡೇಸ್ನಲ್ಲಿ ಅಷ್ಟು ನಾವು ಮೆಟೀರಿಯಲ್ ಸ್ಟಡಿ ಮಾಡ್ಬೋದು ಅಂತ ಅದೆಲ್ಲ ಇಟ್ಕೊಂಡು ಒಂದು 57 slides PowerPoint presentation with my father's first ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ ಅಂತ ಹಯಗ್ರೀವ ಉಪಾಸನೆ ಮಾಡ್ತೀವಿ ನಾವು. ನಮ್ಮ ಪರಂಪರೆಯಲ್ಲಿ ಹಯಗ್ರೀವ ಇದ್ದಾರೆ. ಸೊ ಅದು ಇಟ್ಕೊಂಡು ಫ್ರಂಟು ನಾನು ಅದು ಪ್ರೆಸೆಂಟೇಷನ್ ಮಾಡಿದೆ. ಅವರದು ನೋಡಿಬಿಟ್ಟು ನೀವು ಇದು PhD material, ನೀವು PhD ಮಾಡಿ ಅಂತ ಹೇಳಿದರು. ಸರ್, ನಾನು PhD complete ಮಾಡಿ ಅವ್ರ ಹತ್ರ ಹೇಳಿದೆ, ಸರ್ ಈಗ ಅದು ಆಯ್ತು ಅಂತ. ಸೊ ಬನ್ನಿ ಅಂತ ಇಟ್ಕೊಂಡು ಇದೇ ಟೋಪಿ ಇದೇ ಕಂಡು ಅವರು ಬ್ಲೆಸ್ ಮಾಡಿ ಈಗ ನೀವು ಇಟ್ಕೊಳ್ಳಿ ಇದಂತ ಅವ್ರು ಹೇಳಿದರು. ಇಲ್ಲದ್ರೆ ನಾನು ಅವನ್ನ ನಮ್ಮ ತಂದೆಯವ್ರನ್ನ ಇಮಿಟೇಟ್ ಮಾಡುವಂತ ಈಗ ನನ್ನ ಉದ್ದೇಶ. ಬಟ್ ಇದು it is divine coincidence. ಎಲ್ಲರೂ ಅದ್ರ ಜೊತೆಗೆ ಮಾತನಾಡಿದ್ದಾರೆ, ಎಲ್ಲರೂ ಅದೇ ಥರ ಇದ್ದಾರೆ. ಆ ಫೀಲಿಂಗೇ ನನಗೆ ಸಾಕು. That itself ನನ್ನ ಜನ್ಮ ಕಂಪ್ಲೀಟ್ ಸಾಫಲ್ಯವಾಗಿದೆ. ಇಷ್ಟು ಪ್ರೀತಿಯಲ್ಲಿ ಇವರು, I must thank ಅವರಲ್ಲಿ ನಮ್ಮ ಶಂಕರ್, ಇವರಿಲ್ಲದ್ರೆ ನಾನು ಇಲ್ಲಿ ಇಲ್ಲ. ಇವರು ಸಡನ್ ಆಗಿ ನಿನ್ನೆ ಫೋನ್ ಮಾಡಿ, ಸರ್ ನೀವು ಬೆಂಗಳೂರಲ್ಲಿ ಇದ್ದೀರಾ, ನೀವು ಬನ್ನಿ ಇಲ್ಲಿಗೆ ಅಂತ. ಸರಿ ಸರಿ ಬಂದ್ಬಿಡ್ತೀನಿ ಅಂತ. Because of his invitation I am truly honoured to be present with all this ವೀರಾಭಿಮಾನಿಗಳು. ನಮಗೆ ಈ ಒಂದು ಅವಕಾಶ ಕೊಟ್ಟ ಅವರಿಗೆ, ನಿಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ. Thank you very much.
ಸ್ವಾಮಿ, ಒಂದೇ ಒಂದು ಸ್ವಲ್ಪ ಸಣ್ಣದಾಗಿ ಒಂದು ಹಾಡು ಹೇಳಿ ಕನ್ನಡದಲ್ಲಿ. ನಿಮ್ಮ ತಂದೆದು.
ಯಾವುದು?
ನಿಮ್ಮ ತಂದೆ.